ಎಲ್ಲರಿಗೂ ನಮಸ್ಕಾರ. 2025-26ನೇ ಸಾಲಿನ 2 ವರ್ಷಗಳ B.Ed ಕೋರ್ಸ್ಗೆ ಸರ್ಕಾರಿ ಕೋಟಾದ ಸೀಟುಗಳ ಪ್ರವೇಶ ಮತ್ತು ಹಂಚಿಕೆ ಕುರಿತು ಕರ್ನಾಟಕ ರಾಜ್ಯ ಸರ್ಕಾರ ಅಧಿಸೂಚನೆಯನ್ನು ಹೊರಡಿಸಿದೆ. B.Ed ಕೋರ್ಸ್ಗೆ ಅಪ್ಲಿಕೇಶನ್ ಸಲ್ಲಿಸುವ ಮುಂಚೆ ನಮ್ಮ ಹತ್ರ ಯಾವ್ಯಾವ ದಾಖಲೆಗಳಿರಬೇಕು ಮತ್ತು ನಾವು ಯಾವ ಕೋಟಾದಡಿ ಅಪ್ಲಿಕೇಶನ್ನ ಸಲ್ಲಿಸಬೇಕು ಮತ್ತು ಅಪ್ಲಿಕೇಶನ್ ಸಲ್ಲಿಸುವಂಥ ವಿಧಾನ ಯಾವುದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡಲಿದ್ದೀರಿ. ಆತ್ಮೀಯರೇ, ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಲಿ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆದುಕೊಳ್ಬೋದು. B.Ed ಕೋರ್ಸ್ಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶವಿದೆ. ಅಪ್ಲಿಕೇಶನ್ ಸಲ್ಲಿಸಲಿಕ್ಕೆ ww.schooleducation.karnataka.government.inನಲ್ಲಿ ಈ ವೆಬ್ಸೈಟ್ ಮೂಲಕ ನೀವು ಆನ್ಲೈನ್ ಅಪ್ಲಿಕೇಶನ್ನ ಸಲ್ಲಿಸ್ಬೋದು. ಈ ವೆಬ್ಸೈಟ್ ಇದೆಯಲ್ಲ, ಇದ್ರ ಮೂಲಕ online application for admission to 2 year B.Ed course for the year 25-26 link ಮೂಲಕ ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಬೇಕು. ಅರ್ಜಿ ಸಲ್ಲಿಸಲಿಕ್ಕೆ ಪ್ರಾರಂಭ ಆಗುವಂಥ ದಿನಾಂಕ ಈಗಾಗಲೇ ಪ್ರಾರಂಭವಾಗಿದೆ. 3-10-2025ರಿಂದ 3-11-2025ರವರೆಗೆ ಆನ್ಲೈನ್ನಲ್ಲಿ ಮಾತ್ರ. ಮೂಲ ದಾಖಲಾತಿಯೊಂದಿಗೆ ಅರ್ಜಿ ಪರಿಶೀಲನೆ ಅವಧಿ ಅರ್ಜಿ ಸಲ್ಲಿಸಿದ ದಿನಾಂಕದಿಂದ ಒಂದು ವಾರದವರೆಗೆ ಏನಿರ್ತೈತೆ ಅಂದ್ರೆ ಅರ್ಜಿ ಪರಿಶೀಲನೆ ಅವಧಿ ಇರ್ತೈತಿ. ಇದರಲ್ಲಿ ಏನು ತಿಳ್ಕೊರಿ, ಒಂದು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಇರುವಂಥ ವೆಬ್ಸೈಟ್ ಯಾವುದು? ww.schooleducation.karnataka.government.inನಲ್ಲಿ ನೀವು ಅಪ್ಲಿಕೇಶನ್ನ ಸಲ್ಲಿಸಬೇಕು. ಇದು ಆನ್ಲೈನ್ ಮೂಲಕ ಸಲ್ಲಿಸುವಂಥ ಅಪ್ಲಿಕೇಶನ್ ಆಗಿದೆ. ಅದೇ ರೀತಿ ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಯಾವುದಂದ್ರೆ 3 ನವೆಂಬರ್ 2025ರವರೆಗೆ ಆನ್ಲೈನ್ನಲ್ಲಿ ಮಾತ್ರ ಅರ್ಜಿಯನ್ನು ಮೂಲ ದಾಖಲಾತಿಯೊಂದಿಗೆ. ಅರ್ಜಿ ಪರಿಶೀಲನೆ ಅವಧಿ ಯಾವಾಗ ಇರ್ತೈತೆ ಅಂದ್ರೆ ಅರ್ಜಿ ಸಲ್ಲಿಸಿದ ದಿನದಿಂದ ಒಂದು ವಾರದ ತನಕ. ಅಂತ ವಿಧಾನ ನೋಡ್ರಿ. ಯೂಸರ್ ID, ಇಲಾಖಾ ವೆಬ್ಸೈಟ್ ಯಾವುದೈತ್ರಿ? WW school education ಇಲ್ಲಿ. ಆನಂತರ user ID, password, user name, password ಇದನ್ನು ಗೌಪ್ಯವಾಗಿ ಇಟ್ಟುಕೊಳ್ಳತಕ್ಕದ್ದಂತ ಹೇಳಿದ್ದಾರೆ. ಆನ್ಲೈನ್ ಅರ್ಜಿಯ ಸಂಬಂಧ ಎಷ್ಟೇ ಬಾರಿ ಲಾಗಿನ್ ಆದರೂ ಕಡ್ಡಾಯವಾಗಿ ಲಾಗೌಟ್ ಆಗಬೇಕಾಗಿರ್ತೈತಿ. ಅಭ್ಯರ್ಥಿಯು ಲಾಗೌಟ್ ಆಗದೆ ಅರ್ಜಿಗಳ ಮಾಹಿತಿಯಲ್ಲಿ ವ್ಯತ್ಯಾಸಗಳು ಉಂಟಾದಲ್ಲಿ ಕೇಂದ್ರೀಕೃತ ದಾಖಲಾತಿ ಘಟಕ ಜವಾಬ್ದಾರಿಯಾಗಿರುವುದಿಲ್ಲ. ನೀವು ಅದಕ್ಕೆ ಏನು ಹೇಳ್ತಾರಂದ್ರೆ, ನೀವು ಅಪ್ಲಿಕೇಶನ್ ಹಾಕುವಾಗಲೇ ಅಪ್ಲಿಕೇಶನ್ ಸಲ್ಲಿಸುವಾಗಲೇ ನೀವು ಜವಾಬ್ದಾರಿಯುತವಾಗಿ ಅಪ್ಲಿಕೇಶನನ್ನು ಸಲ್ಲಿಸಬೇಕು. ಆ ನಂತರ ಕೇಂದ್ರೀಕೃತ ದಾಖಲಾತಿ ಘಟಕ ಯಾವುದೇ ರೀತಿ ಜವಾಬ್ದಾರಿಯನ್ನು ತೆಗೆದುಕೊಳ್ಳುವುದಿಲ್ಲ ಅಂತ ಹೇಳಿದರು. ww.schooleducation.karnataka.gov.inನಲ್ಲಿ ನೀಡಲಾಗಿರುವ ಎಲ್ಲ ಸೂಚನೆಗಳನ್ನ ನೀವು ಅನುಸರಿಸಲೇಬೇಕಂತ ಹೇಳ್ತಾರೆ. ಸ್ಕ್ಯಾನ್ ಮಾಡಿರುವಂಥ ಅಭ್ಯರ್ಥಿಯ ಭಾವಚಿತ್ರ ಎಷ್ಟು KB ಒಳಗಡೆ ಇರ್ಬೇಕಂದ್ರೆ 50 KB ಮೀರದಂತೆ ಫೋಟೋ ಇರ್ಬೇಕು ನಿಮ್ಮದು. ಆನಂತರ ಸಹಿ ಕೂಡ 50 KB ಒಳಗಡೆನೇ ಇರಬೇಕು. ದಾಖಲಾತಿ ಎಲ್ಲವೂ ಕೂಡ JPG ಫಾರ್ಮೆಟ್ನಲ್ಲಿ ಇರಬೇಕು. ಇತರೆ ಮೂಲ ದಾಖಲಾತಿಗಳು ಎಲ್ಲಿಂದ ಎಲ್ಲಿ ತನಕ ಅಂದ್ರೆ 1 KBಯಿಂದ 1 MBವರೆಗೆ PDF ಫಾರ್ಮೆಟ್ನಲ್ಲಿ ಅಪ್ಲೋಡ್ ಮಾಡ್ಬೇಕಂತ ಹೇಳಿದ್ದಾರೆ.
ಅಭ್ಯರ್ಥಿಗಳು ಮೂಲ ದಾಖಲಾತಿಗಳ ಪರಿಶೀಲನೆ ಆಯ್ಕೆ ಮಾಡಿಕೊಳ್ಳುವಂಥ ಜಿಲ್ಲಾ ನೋಡಲ್ ಕೇಂದ್ರ ಅಂದ್ರೆ ಡಯಟ್ಗಳ ಪಟ್ಟಿಯನ್ನು ಅನುಬಂಧ 4ರಲ್ಲಿ ನೀಡಲಾಗಿದೆ. ಯಾವುದಾದ್ರೂ ಒಂದು ನೋಡಲ್ ಕೇಂದ್ರವನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಒಂದು ಆಯ್ಕೆ ಮಾಡಲಾದ ನೋಡಲ್ ಕೇಂದ್ರ ಬದಲಾವಣೆಗೆ ಅವಕಾಶ ಇರ್ತೈತೆ ಅಂತ ಹೇಳಿದರು. ಸರಿಯಾ ನೋಡ್ರಿ, ಅಭ್ಯರ್ಥಿಗಳು ಕೆಳಕಂಡಂತೆ ಅಭ್ಯರ್ಥಿಗಳಿಗೆ ಅನ್ವಯಿಸುವ ಮೂಲ ದಾಖಲಾತಿಗಳನ್ವಯ ಅರ್ಜಿ ನಮೂನೆಯಲ್ಲಿ ನೀಡಿರುವ ಅಂಕಣಗಳಲ್ಲಿ ಭರ್ತಿ ಮಾಡ್ಬೇಕಂದರು. ನೀಡಿರುವಂಥ ಕಾಲಮ್ಗಳಲ್ಲಿ ನೀವೇನು ಮಾಡಬೇಕು? ದಾಖಲಾತಿಗಳನ್ನ ನಮೂದನೆ ಮಾಡಬೇಕು. ಇಲ್ಲಿ ನೋಡ್ರಿ, ಏನೇನು ಕೇಳೋರು, ರಿಜಿಸ್ಟ್ರೇಷನ್ ಸ್ಕ್ರೀನಲ್ಲಿ ಅಂಕಗಳನ್ನ ಭರ್ತಿ ಮಾಡೋ ನೋಂದಣಿ ಮಾಡ್ಕೊಳ್ಬೇಕು. ಮೊದಲು ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಶೈಕ್ಷಣಿಕ ವಿವರಗಳನ್ನ ಭರ್ತಿ ಮಾಡಬೇಕು. ಆಮೇಲೆ ವೈಯಕ್ತಿಕ ವಿವರಗಳಾಗಿರ್ಬೋದು, ವಿಳಾಸ ಭರ್ತಿ ಮಾಡಬೇಕು. ಕಾಲೇಜುಗಳ ಆಯ್ಕೆ ಇದು ಬಹಳ ಮಹತ್ವದಾಗಿರ್ತೈತಿ ನೋಡ್ರಿ. ಇದು ಕಾಲೇಜುಗಳ ಮಹತ್ವ, ಕಾಲೇಜುಗಳನ್ನ ಆಯ್ಕೆ ಮಾಡೋದು ಕೂಡ ಇದರಲ್ಲಿ ಪ್ರಮುಖವಾಗಿ ಪಾತ್ರ ವಹಿಸ್ತೈತಿ. ಯಾವ ಜಿಲ್ಲೆ ಒಳಗೆ ನೀವು ಕಾಲೇಜನ್ನು ಆಯ್ಕೆ ಮಾಡ್ತೀರೋ ಆ ಜಿಲ್ಲೆಗೆ ಭರ್ತಿ ಮಾಡ್ಬೇಕಾಗತ್ತಿ. ಫೋಟೋ, ಸಹಿ ಮತ್ತು ಅಂಕಪಟ್ಟಿಗಳು ಅಂದ್ರೆ ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು, ಇತರ ದಾಖಲಾತಿಗಳನ್ನು ಕೂಡ ನೀವು ಅಪ್ಲೋಡ್ ಮಾಡಬೇಕಾಗತ್ತಿ. ಅದರ ಫೀ ಸ್ಟ್ರಕ್ಚರ್ ಏನೈತಿ ಅಂದ್ರೆ ಶುಲ್ಕ ಪಾವತಿ ವಿವರಗಳನ್ನು ಕೂಡ ಭರ್ತಿ ಮಾಡಬೇಕಾಗ್ತತಿ. ಇವುಗಳನ್ನ ಸರಿಯಾಗಿ ಗಮನದಲ್ಲಿಟ್ಟುಕೊಂಡು ನೀವು ಅಪ್ಲಿಕೇಶನ್ ಸಬ್ಮಿಟ್ ಮಾಡಬೇಕಾಗ್ತತಿ. ಅಭ್ಯರ್ಥಿಗಳಿಗೆ ಅನ್ವಯಿಸುವ ದಾಖಲಾತಿ ಪಟ್ಟಿಗಳೆಂದರೆ ಮೊದಲಿಗೆ SSLC ಅಂಕಪಟ್ಟಿ ಅಂದರೆ 10ನೇ ತರಗತಿಯ ಅಂಕಪಟ್ಟಿ ಮಾರ್ಕ್ಸ್ ಕಾರ್ಡ್ ಬೇಕು. ಆಮೇಲೆ ದ್ವಿತೀಯ PUC marks card ಬೇಕು. SSLC ದಾಖಲಾತಿ ಯಾಕಂತಂದ್ರೆ ನಿಮ್ಮ ಹೆಸರು as per in marks card, ಅದಕ್ಕಾಗಿ SSLC ಅಂಕಪಟ್ಟಿ ಬೇಕು. ಆ ನಂತರ ಪದವಿ ಅಂಕಪಟ್ಟಿಗಳು, ಪುನರಾವರ್ತಿತ ಅಭ್ಯರ್ಥಿಗಳು ಪ್ರತಿ ವರ್ಷದ ಕ್ರೋಢೀಕೃತ ಅಂಕಪಟ್ಟಿಯನ್ನು ಅಥವಾ ಲಭ್ಯವಿಲ್ಲದಿದ್ದಲ್ಲಿ ಎಲ್ಲ ಪ್ರಯತ್ನಗಳ ಅಂಕಪಟ್ಟಿಗಳನ್ನ ಲಗತ್ತಿಸುವುದು ಅಂತಂದ್ರೆ, ಅಂದ್ರೆ ಈಗ ಏನು ರಿಪೀಟರ್ಸ್ ಇರ್ತಾರಲ್ಲ ಅವ್ರಿಗೆ ಈ ರೀತಿ ಹೇಳ್ತಾರೆ ಅದನ್ನ. ಸ್ನಾತಕೋತ್ತರ ಪದವಿಯ ಅಂಕಪಟ್ಟಿಗಳು ಅಂದ್ರೆ ಈಗ ಏನು MSc ಆಗಿರ್ಬೋದು, MA ಆಗಿರ್ಬೋದು, MCom ಆಗಿರ್ಬೋದು, MA, MA, MSc ಏನಂತಾರಲ್ಲ, ಸ್ನಾತಕೋತ್ತರ ಪದವಿ ಅಂಕಪಟ್ಟಿಗಳು ಪುನರಾವರ್ತಿತ ಅಭ್ಯರ್ಥಿಗಳು ಪ್ರತಿ ವರ್ಷದ ಕ್ರೋಢೀಕೃತ ಅಂಕಪಟ್ಟಿಗಳು ಅಥವಾ ಲಭ್ಯವಿಲ್ಲದಲ್ಲಿ ಎಲ್ಲ ಪ್ರಯತ್ನಗಳ ಅಂಕಪಟ್ಟಿಗಳನ್ನು ಲಗತ್ತಿಸಬೇಕಂದರು. ಆನಂತರ ನೋಡ್ರಿ, ಕರ್ನಾಟಕ ಅಭ್ಯರ್ಥಿ ಎಂದು ಪರಿಗಣಿಸಲು ಕನಿಷ್ಠ 7 ವರ್ಷಗಳ ವ್ಯಾಸಂಗ ಪ್ರಮಾಣ ಪತ್ರ. ನೋಡ್ರಿ, ಇದ್ರೊಳಗೆ ಕನ್ನಡ ಮಾಧ್ಯಮ ಮತ್ತು ಕರ್ನಾಟಕ ಅಭ್ಯರ್ಥಿ ಅಂತ ಹೇಳಿ ಪರಿಗಣಿಸ್ಬೇಕಂದ್ರೆ ಕನಿಷ್ಠ 7 ವರ್ಷಗಳ ವ್ಯಾಸಂಗ ಪ್ರಮಾಣ ಪತ್ರವನ್ನು, ಅಂದ್ರೆ ಎಲ್ಲಿ ತನಕ ರೀ, 1ರಿಂದ 12ನೇ ತರಗತಿವರೆಗಿನ ಅಥವಾ ಅರ್ಹತಾ ಪರೀಕ್ಷೆಯ ಅನುಬಂಧ 1ರಂತೆ ಅಂತಂದರು. ಇನ್ನು ಆರನೇದು ನೋಡ್ರಿ, ಕನ್ನಡ ಮಾಧ್ಯಮ ಮೀಸಲಾತಿಗೆ ಪರಿಗಣಿಸಿ, ಯಾರು ಕನ್ನಡ ಮಾಧ್ಯಮ ಮೀಸಲಾತಿ ಪರಿಗಣಿಸ್ತಿರೋ ಅವರಿಗೆ 1ರಿಂದ 10ನೇವರೆಗೆ ಕಂಪಲ್ಸರಿ ಕನ್ನಡ ಮಾಧ್ಯಮದಲ್ಲಿ ಸ್ಟಡಿ ಮಾಡಿರುವಂಥ ಸ್ಟಡಿ ಸರ್ಟಿಫಿಕೇಟನ್ನು ಕೂಡ ತರಬೇಕು. ಅದಕ್ಕೊಂದು ಫಾರ್ಮೆಟ್ ಬೇರೆ ಐತಿ. ಅದು ಯಾವ ರೀತಿ ಇಲ್ಲಿ ನೋಡ್ರಿ, ಅನುಬಂಧ 1ರಂತೆ ಅಂತಂದ್ರೆ ಈ ಫಾರ್ಮೆಟ್ದಾಗನ ನೀವು ಏನು ಮಾಡಬೇಕು, ನೀವು ಆಯಾ ನೀವು ಕಲ್ತಿರುವಂಥ ಶಾಲೆಗಳಿಗೆ ಹೋಗಿ ಈ ಫಾರ್ಮೆಟ್ನಲ್ಲಿಯೇ ನೀವು ಎಷ್ಟು ಎಲ್ಲಿಂದ ಎಲ್ಲಿವರೆಗೆ ಕಲ್ತಿರಿ ಅನ್ನೋದನ್ನು ಈ ಫಾರ್ಮೆಟ್ನಲ್ಲಿಯೇ ಬರೆಸ್ಕೊಂಡು ಬರಬೇಕು. ಆಮೇಲೆ ಹೆಡ್ ಮಾಸ್ಟರ್ ಸಿಕ್ಕ ಸೀಲ್ ಹಾಕ್ಸ್ಕೊಂಡು ಬರಬೇಕು. ಆ ನಂತರ ನೋಡ್ರಿ, ಪ್ರವರ್ಗದಲ್ಲಿ ಆಯ್ಕೆ ಬಯಸಿದ್ದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳು ನಮೂನೆ ಡಿ ಯಲ್ಲಿ ಅಥವಾ ಚಾಲ್ತಿಯಲ್ಲಿರುವ ನಿಯಮದಂತೆ ಸಕ್ಷಮ ಪ್ರಾಧಿಕಾರದ, ಇಲ್ಲಿ ನೋಡ್ರಿ, ಯಾವ್ಯಾವ ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರಕ್ಕಾಗಿ ನೋಡ್ರಿ, ಪ್ರವರ್ಗ ಎ ಪರಿಶಿಷ್ಟ ಜಾತಿ, ಪ್ರವರ್ಗ ಬಿ ಪರಿಶಿಷ್ಟ ಜಾತಿ, ಪ್ರವರ್ಗ ಸಿ ಅಭ್ಯರ್ಥಿಗಳು ಕಡ್ಡಾಯವಾಗಿ ನಿಗದಿತ ನಮೂನೆಯಲ್ಲಿ ತಮ್ಮ ಪ್ರವರ್ಗ ಕುರಿತಂತೆ ಹೊಸದಾಗಿ ಪಡೆದಿರುವ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕಂದರು. ನೋಡ್ರಿ, ಜಾತಿ certificate, caste and income certificate ಅವುಗಳನ್ನು ಕೂಡ ನೀವು ಇತ್ತೀಚೆಗೆ ರೀಸೆಂಟಾಗಿ 6 ಮಂತ್ ಆಗಿರ್ಬೋದು, 1 ಇಯರ್ ಒಳಗಡೆ ತೆಗೆಸಿರುವಂಥದ್ದು. ಆ್ಯಕ್ಚುಲಿ ಒಮ್ಮೆ ತೆಗೆಸಿದ್ರೆ 5 ವರ್ಷ ತನಕ ಅದು ವ್ಯಾಲಿಡಿಟಿ ಇರ್ತೈತಿ. ಅಂಥದ್ದು ಆದಾಯ ಮತ್ತು ಯಾವುದು ಇನ್ಕಮ್ ಆ್ಯಂಡ್ ಕಾಸ್ಟ್ ಸರ್ಟಿಫಿಕೇಟ್ ನಿಮ್ಮ ಹತ್ರ ಇರಬೇಕು. ಹಿಂದುಳಿದ ವರ್ಗಗಳ ಪ್ರವರ್ಗ 1 ನಮೂನೆಯಲ್ಲಿ 2A, 2A, 2B, 3A, 3B ವರ್ಗಗಳ ಅಭ್ಯರ್ಥಿಗಳು ನಮೂನೆ ಎಫ್ ಅಂತ ಹೇಳಿದ್ದಾರೆ. ಇಲ್ಲಿ ನೋಡ್ರಿ, ಪರಿಶಿಷ್ಟ ಜಾತಿಯವರಿದ್ರ ಅವ್ರಿಗೆ ನಮೂನೆ ಡಿ ಆಗಿದೆ. ಅದೇ ರೀತಿ ಹಿಂದುಳಿದ ವರ್ಗಗಳ ಪ್ರವರ್ಗ 1 ಅಭ್ಯರ್ಥಿಗಳ ನಮೂನೆ ಇ ಮತ್ತು ನಮೂನೆ ಎಫ್ನಲ್ಲಿ ಸಂಬಂಧಿಸಿದ ತಾಲೂಕು ತಹಸೀಲ್ದಾರರಿಂದ ಪಡೆದಿರುವಂಥ ಇನ್ಕಮ್ ಮತ್ತು ಕಾಸ್ಟ್ ಪ್ರಮಾಣ ಪತ್ರಗಳಿರಬೇಕು. ಸಂಬಂಧಪಟ್ಟ ತಹಸೀಲ್ದಾರರಿಂದ ಪಡೆದ ವಾಸಸ್ಥಳ ದೃಢೀಕರಣ ಪ್ರಮಾಣ ಪತ್ರ ಇರಬೇಕಂತಂದರು. ನೋಡ್ರಿ, ಇಲ್ಲಿ ಇನ್ನೊಂದು ಏನು ಕೊಟ್ಟಾರಂದ್ರೆ, ಮುಕ್ತ ಶಾಲೆಯಲ್ಲಿ ಅಥವಾ ನೇರವಾಗಿ ನೋಂದಣಿ ಮಾಡಿ SSLC ಅಥವಾ PUCಯನ್ನು ಪಾಸ್ ಮಾಡಿರುವಂಥ ಕರ್ನಾಟಕದ ಅಭ್ಯರ್ಥಿಗಳು 7 ವರ್ಷಗಳ ವಾಸಸ್ಥಳ ದೃಢೀಕರಣ ಪ್ರಮಾಣ ಪತ್ರವನ್ನು ನೀಡಬೇಕಂದರು. ಆ ನಂತರ ಹೊರನಾಡು ಕನ್ನಡಿಗರು 5 ವರ್ಷಗಳ ವಾಸಸ್ಥಳ ದೃಢೀಕರಣ ಪ್ರಮಾಣ ಪತ್ರವನ್ನು ಕೂಡ ಸಲ್ಲಿಸಬೇಕು. ಗಡಿನಾಡು ಕನ್ನಡಿಗರು ಅವರು ಕೂಡ ತಹಸೀಲ್ದಾರರಿಂದ ವಾಸಸ್ಥಳ ದೃಢೀಕರಣ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕಂತ ಹೇಳಿದ್ದಾರೆ. ನಾವು ಅಪ್ಲಿಕೇಶನ್ ಸಲ್ಲಿಸುವುದಕ್ಕಿಂತಲೂ ಮುಂಚೆ ನಮ್ಮಲ್ಲಿರುವಂಥ ಎಲ್ಲ ಮೂಲ ದಾಖಲಾತಿಗಳನ್ನು ಸರಿಯಾಗಿ ಇಟ್ಕೊಂಡು ಮತ್ತು ಕಾಲೇಜ್ ಸೆಲೆಕ್ಷನ್ ಮಾಡುವಾಗ ಜವಾಬ್ದಾರಿಯುತವಾಗಿ ನಾವು ಕಾಲೇಜ್ಗಳನ್ನ ಸೆಲೆಕ್ಷನ್ ಮಾಡಬೇಕು. ಆಮೇಲೆ ನೋಡ್ರಿ, 2025-26ನೇ ಸಾಲಿಗೆ ಅರ್ಹ B.Ed ಕಾಲೇಜುಗಳ ಪಟ್ಟಿಯನ್ನು ವಿಶ್ವವಿದ್ಯಾಲಯಗಳಿಂದ ಒದಗಿಸಲಾಗಿದ್ದು, ಅದರಂತೆ ಕಾಲೇಜುಗಳನ್ನು ಆಯ್ಕೆ ಮಾಡಿಕೊಳ್ಳಬೇಕಂತ ಹೇಳಿದರು. ಅರ್ಹತಾ ಪಟ್ಟಿಯನ್ನು ಪ್ರಕಟಿಸಿದ ನಂತರ ಅಭ್ಯರ್ಥಿಗಳಿಗೆ ಮರು ಆದ್ಯತೆ. ನೋಡ್ರಿ, ಇವೆಲ್ಲ ಇದೇನಂತಾರ ಡಿಟೇಲ್ ಆಗಿ ಕೊಟ್ಬಿಟ್ಟಾರ ಅವರು. ಟೋಟಲ್ 38 ಪೇಜಸ್ ಇರುವಂಥ ಇದೊಂದು ನೋಟಿಫಿಕೇಶನ್ ಐತಿ, ಸರಿಯಾಗಿ ಓದ್ಕೋರಿ. ಅರ್ಜಿ ಶುಲ್ಕವನ್ನು ನೆಟ್ ಬ್ಯಾಂಕಿಂಗ್, ಡೆಬಿಟ್ ಕಾರ್ಡ್ ಅಥವಾ ಬ್ಯಾಂಕ್ ಚಲನ್ ಯಾವ್ದು ಹೇಳ್ಯಾರ ನೋಡ್ರಿ, ಇದು ಭಾಳ ಇಂಪಾರ್ಟೆಂಟ್ ನೋಡ್ರಿ. ಅರ್ಜಿ ಶುಲ್ಕವನ್ನು net banking, debit card, bank challan ಅಂದ್ರೆ ಯಾವುದು? State Bank of India ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಬ್ಯಾಂಕ್ನಲ್ಲಿ ಮಾತ್ರ ಚಲನ್ ಮೂಲಕ ಶುಲ್ಕವನ್ನು ಪಾವತಿಸುವುದಂದರು. ಆಮೇಲೆ ಇನ್ಯಾವುದೇ ರೂಪದಲ್ಲಿ ಶುಲ್ಕ ಪಾವತಿಸಲಿಕ್ಕೆ ಅವಕಾಶ ಇರುವುದಿಲ್ಲ ಅಂತಂದರು. ಇಲ್ಲಿ ನೋಡ್ರಿ, 10ನೇದು ಕೊಟ್ರ ನೋಡ್ರಿ, ಬಿ.ಇಡಿ ದಾಖಲಾತಿಗೆ ಸರ್ಕಾರಿ ಕೋಟಾದಡಿ ಸೀಟು ಹಂಚಿಕೆ ಬಯಸಿ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಯು ನಿಯಮಾನುಸಾರವಾಗಿ ತನಗೆ ಅನ್ವಯಿಸಿದ ಎಲ್ಲ ಮೀಸಲಾತಿ ಪ್ರಮಾಣ ಪತ್ರಗಳನ್ನು ಇಟ್ಕೊಂಡಿರಬೇಕು, ಅಂಕಪಟ್ಟಿಗಳನ್ನು ಇಟ್ಕೊಂಡಿರಬೇಕು, ದಾಖಲಾತಿ ಅರ್ಹತೆಗೆ ಬೇಕಾಗಿರುವಂಥ ಎಲ್ಲ ಮೂಲ ಪ್ರಮಾಣಗಳನ್ನು ಹೊಂದಿರಬೇಕು, ಅವುಗಳು ಚಾಲ್ತಿಯಲ್ಲಿರಬೇಕು. ನಿಯಮಾನುಸಾರ ಚಾಲ್ತಿಯಲ್ಲಿದ್ದ ಪ್ರಮಾಣ ಪತ್ರಗಳನ್ನು ಮಾತ್ರ ಅವ್ರು ಏನು ಮಾಡ್ತಾರೆ ಅನ್ನೋದು ಪರಿಗಣಿಸ್ತಾರೋ. ಇಲ್ಲಿ ಆಮೇಲೆ ನಮ್ದು ಕಾಸ್ಟ್ ಸರ್ಟಿಫಿಕೇಟ್ ಯಾವುದೋ ಒಂದು ವ್ಯಾಲಿಡ್ ಇರ್ಲಾರ್ದು ಹಾಕಿರೋದು ಅಂಥವು ಯಾವ ಕೂಡ ಪರಿಗಣನೆ ಮಾಡೋದಿಲ್ಲ ಅವರ. ಆನಂತರ ನೋಡ್ರಿ, ಪದವಿಯಲ್ಲಿ ಯಾವುದೇ ಸೆಮೆಸ್ಟರ್ನ ಪರೀಕ್ಷೆ ಬರೆದು ಫಲಿತಾಂಶ ಪ್ರಕಟಣೆಯಾಗಿ ಅಂಕಪಟ್ಟಿ ದೊರೆತಿಲ್ಲದ ಸನ್ನಿವೇಶದಲ್ಲಿ ಅಂಥವರು ಸಂಬಂಧಪಟ್ಟ ಕಾಲೇಜಿನ ಪ್ರಾಂಶುಪಾಲರಿಂದ ದೃಢೀಕರಣ ಫಲಿತಾಂಶ ಪಟ್ಟಿ ಅಥವಾ ತಾತ್ಕಾಲಿಕ ಅಂಕಪಟ್ಟಿಯನ್ನು ಪರಿಶೀಲನೆಗೆ ಒದಗಿಸುವುದು ಕಡ್ಡಾಯವಾಗಿರ್ತೈತೆ ಅಂತ ಹೇಳ್ಯಾರು. ಅರ್ಜಿಗಳು ಅರ್ಜಿಯನ್ನು ಭರ್ತಿ ಮಾಡುವಾಗ ಕಡ್ಡಾಯವಾಗಿ ಎಲ್ಲ ಅಂಕಣಗಳು ಭರ್ತಿ ಮಾಡಬೇಕು. ನೋಡ್ರಿ, ಅರ್ಜಿ ಭರ್ತಿ ಮಾಡುವಾಗ ಸರಿಯಾದ ಮಾಹಿತಿಗಳನ್ನು ಭರ್ತಿ ಮಾಡಬೇಕು. ಒಮ್ಮೆ ಭರ್ತಿ ಮಾಡಿ ಸಬ್ಮಿಟ್ ಮಾಡಿದ ನಂತರ ಎಡಿಟ್ ಮಾಡಲಿಕ್ಕೆ ಅವಕಾಶ ಇರುವುದಿಲ್ಲ ಅಂತ ಹೇಳ್ಯಾರು. ಅಭ್ಯರ್ಥಿಗಳು ಚಲನ್ ಮೂಲಕ ಅರ್ಜಿ ಶುಲ್ಕ ಪಾವತಿಸಿದಲ್ಲಿ ಚಲನ್ ನಂಬರನ್ನು ಕೂಡ ಅಂಕಣದಲ್ಲಿ ನಮೂದಿಸುವುದು. ಇಲ್ಲಿ ನೋಡ್ರಿ, ಎಲ್ಲ ಡಿಟೇಲ್ ಆಗಿ ಕೊಟ್ಟಾರ ಅವರು. ಸರ್ವರ್ ಒತ್ತಡವನ್ನು ತಪ್ಪಿಸಲಿಕ್ಕೆ ನಿಗದಿತ ಕೊನೆಯ ದಿನಾಂಕದವರೆಗೂ ಕಾಯದೆ ಮುಂಚಿತವಾಗಿ ಏನಂತಾರೋ ಅರ್ಜಿಯನ್ನು ಸಲ್ಲಿಸ್ಬೇಕಂತ ಹೇಳಿದರು. ಅರ್ಜಿಯ ಮುದ್ರಿತ ಪ್ರತಿಯನ್ನು ಪ್ರಿಂಟ್ ಏನು ಕೊಡ್ತಾರಲ್ಲ ನೀವು ಅಪ್ಲಿಕೇಶನ್ ಸಲ್ಲಿಸಿದ ಬಳಿಕ, ಅಪ್ಲಿಕೇಶನ್ ಸಬ್ಮಿಟ್ ಮಾಡಿದ ಬಳಿಕ ಏನೋ ಒಂದು ಪ್ರಿಂಟ್ ಕೊಟ್ಟಿರ್ತಾರೆ, ಅದನ್ನ ಜೋಪಾನಾಗಿ ಇಟ್ಕೋಬೇಕು. ಆಮೇಲೆ ಮುಂದಿನ ಯಾವುದೇ ವ್ಯವಹಾರಕ್ಕೆ ಈ ಪ್ರತಿಯನ್ನು ಒದಗಿಸುವುದು ಕಂಪಲ್ಸರಿ ಆಗಿರ್ತೈತಿ. ಒಂದು ವೇಳೆ ಮುದ್ರಿತ ಅರ್ಜಿಯು ಕಳೆದು ಹೋದಲ್ಲಿ ಮೇಲೆ ತಿಳಿಸಿದ ವೆಬ್ಸೈಟ್ನಲ್ಲಿ ನೋಡ್ರಿ, ಯೂಸರ್ ID ಮತ್ತು ಪಾಸ್ವರ್ಡ್ ಭರ್ತಿ ಮಾಡಿ ಪ್ರತಿಯನ್ನು ಮತ್ತೆ ಪಡೆದುಕೊಳ್ಬಹುದಾಗ್ತದೆ. ಇಲ್ಲಿ ನೋಡ್ರಿ, ಆನ್ಲೈನ್ ಅಪ್ಲಿಕೇಶನ್ ಇದು, ಸಾರಿ, ಇದ್ಯಾವುದು ಅಪ್ಲಿಕೇಶನ್ ಫೀ ಸ್ಟ್ರಕ್ಚರ್ ಏನೈತೆ ಅಂತಂದ್ರೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಪ್ರವರ್ಗದವ್ರಿಗೆ ಅರ್ಜಿ ಶುಲ್ಕ ಎಷ್ಟೈತೆ ಅಂದ್ರೆ 100 ಐತಿ. ಅದೇ ರೀತಿ ಅಂಗವಿಕಲ ಅಭ್ಯರ್ಥಿಗಳಿಗೆ ಯಾವುದೇ ರೀತಿ ಫೀ ಇರೋದಿಲ್ಲ. ಇತರೆ ಅಭ್ಯರ್ಥಿಗಳಿಗೆ 300 ರೂಪಾಯಿ ಫೀ ಇದೆ. ಬಿ.ಇಡಿ ಕೋರ್ಸಿಗೆ ದಾಖಲಾಗುವ ಸರ್ಕಾರಿ ಕೋಟಾದ ಅಭ್ಯರ್ಥಿಗಳಿಗೆ ಅನ್ವಯಿಸುವ ನಿಯಮ ಹಾಗೂ ಅರ್ಹತೆಗಳು ಅನುದಾನಿತ ಮತ್ತು ಅನುದಾನ ರಹಿತ ಶಿಕ್ಷಣ ಸಂಸ್ಥೆಗಳಿಗೆ ಆಡಳಿತ ಮಂಡಳಿ ಕೋಟಾದಡಿ ದಾಖಲಾಗುವ ಅಭ್ಯರ್ಥಿಗಳಿಗೂ ಅನ್ವಯಿಸುತ್ತದೆ ಅಂತ ಹೇಳಿದರು.
ಅರ್ಜಿ ಸಲ್ಲಿಸುವಾಗ ಪಾವತಿಸಬೇಕಾದಂಥ ಅರ್ಜಿ ಶುಲ್ಕ ನೋಡ್ರಿ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಪ್ರವರ್ಗದವ್ರಿಗೆ 100 ರೂಪಾಯಿ ಇರ್ತೈತಿ. ಯಾರು ಅಂಗವಿಕಲರಿರ್ತಾರೋ ಅವರಿಗೆ ಶುಲ್ಕದಿಂದ ವಿನಾಯಿತಿ ಇರ್ತೈತಿ. ಇತರ ಅಭ್ಯರ್ಥಿಗಳ ಇದ್ದರಂದ್ರೆ ಅವ್ರಿಗೆ 300 ರೂಪಾಯಿ ಅರ್ಜಿ ಶುಲ್ಕ ಇರ್ತೈತಿ. ಮೂಲ ದಾಖಲಾತಿಗಳ ಪರಿಶೀಲನೆ ಮತ್ತು ಹಿಂದೀಕರಣ, ಇದನ್ನು ಸರಿಯಾಗಿ ಓದ್ಕೋರಿ. ಅಭ್ಯರ್ಥಿಗಳ ಮೂಲ ಅಂಕಪಟ್ಟಿ ಮತ್ತು ದಾಖಲಾತಿಗಳನ್ನು ಪರಿಶೀಲಿಸಿದ ನಂತರ ಜಿಲ್ಲಾ ನೋಡಲ್ ಅಥವಾ ವ್ಯವಸ್ಥಾಪಕ ಕೇಂದ್ರದ ಪರಿಶೀಲನಾಧಿಕಾರಿಗಳು ಅಭ್ಯರ್ಥಿಗಳ ಸಮ್ಮುಖದಲ್ಲಿ ಆನ್ಲೈನ್ ತಂತ್ರಾಂಶದಲ್ಲಿ ಮಾಹಿತಿಯನ್ನು ಹಿಂದೀಕರಿಸುವುದಂತ ಹೇಳಿದರು. ಇಲ್ಲಿ ಷರತ್ತುಗಳು ಅದ ನೋಡ್ರಿ. ಸಾಮಾನ್ಯ ಷರತ್ತುಗಳು ಮತ್ತು ಅರ್ಹತೆಗಳು ಏನಂತ ಕೇಳಿದಾರೆ ನೋಡ್ರಿ. ಇವುಗಳನ್ನ ಓದ್ಕೋರಿ. ಕರ್ನಾಟಕದ ಅಭ್ಯರ್ಥಿ, ಸರ್ಕಾರಿ ಕೋಟಾದ ಸೀಟುಗಳನ್ನು ಪಡೆಯಲು ಅಭ್ಯರ್ಥಿಯು ಭಾರತದ ಪ್ರಜೆಯಾಗಿದ್ದು ಕರ್ನಾಟಕದ ಅಭ್ಯರ್ಥಿ ಅಂತ ಹೇಳಿದರು. ಮತ್ತು ಇನ್ನು ವಿದ್ಯಾರ್ಥಿ ಏನಿರ್ಬೇಕಂತ ಕೇಳಿದ್ರೆ 10+2+3 ಅಂತಂದಾರ ನೋಡ್ರಿ. SSLC, ಆನಂತರ PUC, 3 ಅಥವಾ 4 ವರ್ಷದ ಪದವಿ ಕ್ರಮದ ವಿದ್ಯಾರ್ಹತೆಯನ್ನು ಹೊಂದಿರಬೇಕಂದರು. ಭಾಳಷ್ಟು ಡಿಟೇಲ್ ಆಗಿ ಕೊಟ್ಟರು ನೋಡ್ರಿ. ಅರ್ಜಿ ಸಲ್ಲಿಸಲು ಇಚ್ಛಿಸುವ ಅಭ್ಯರ್ಥಿಗಳು ಕೆಳಕಂಡಂತೆ ವಿದ್ಯಾರ್ಹತೆಯನ್ನು ಹೊಂದಿರಬೇಕಂತಂದಾರ ನೋಡ್ರಿ. ಕನಿಷ್ಠ 50% ಪರ್ಸೆಂಟೇಜನ್ನು ಹೊಂದಿರಬೇಕಂದಾರ. ಯಾವುದು? ಕನಿಷ್ಠ ಶೇಕಡ 50 ಅಂಕಗಳೊಂದಿಗೆ ಪದವಿ ಅಥವಾ ಮತ್ತು ಶೇಕಡ 50 ಅಂಕಗಳು ವಿಜ್ಞಾನ ಅಥವಾ ಸಾಮಾಜಿಕ ವಿಜ್ಞಾನಗಳಂದಾರ ನೋಡ್ರಿ. ಇನ್ನೇನಾದರೂ candidates with at least 50% marks either in bachelor degree or in master degree in science, humanity, bachelor engineer or technology with specialization in science and mathematics with 55% or any other qualification equivalent ಅಂದಾರ ನೋಡ್ರಿ. ಓಕೆ, ಅದೇ ರೀತಿ PWD, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಇವು ವಿಕಲಚೇತನ ಅಭ್ಯರ್ಥಿಗಳಿಗೆ ಏನಂದಾರಂದ್ರೆ 5% ಅಂಕ ವಿನಾಯಿತಿ ಇರ್ತೈತೆ ಅಂದಾರು. ರಕ್ಷಣಾ ದಳ ವಿಶೇಷ ಗುಂಪಿನ ಅರ್ಹತೆ ವಿವರಣೆ ನೋಡ್ರಿ. ರಕ್ಷಣಾ ದಳದವ್ರಿಗೆ ಐತಿ. ಮಾಜಿ ಸೈನಿಕರು. ಸರಿಯಾಗಿ ಓದ್ಕೋರಿ. ಎಲ್ಲ ರೀತಿ ಇದ್ರೊಳಗಡೆ ಡಿಟೇಲ್ ಆಗಿ ಕೊಟ್ಟರು. ಇನ್ನು ಗಡಿನಾಡು ಕನ್ನಡಿಗರು ಕೊಟ್ಟರು ನೋಡ್ರಿ. ಗಡಿನಾಡು ಕನ್ನಡಿಗರು ಯಾರು ಬರ್ತಾರಂದ್ರ ಇಲ್ಲಿ ನೋಡ್ರಿ, ವಿವಾದಗ್ರಸ್ತ ಪ್ರದೇಶಗಳಂದಾರ. ಮಹಾರಾಷ್ಟ್ರ ರಾಜ್ಯದ ದಕ್ಷಿಣ ಸೊಲ್ಲಾಪುರ, ಅಕ್ಕಲ್ಕೋಟ, ಜತ್ತ, ಗಡ್ ಇಂಗ್ಲಜ್ ತಾಲೂಕುಗಳು ಇವೇನಂದ್ರ ಗಡಿನಾಡು ಕನ್ನಡಿಗರು ಅಂತ ಹೇಳಿ ಕನ್ಸಿಡರ್ ಮಾಡ್ತಾರೆ ಇವ್ರನ್ನೆಲ್ಲ. ಮತ್ತು ಈ ಕರ್ನಾಟಕದಾಗಿದ್ದ ಬಾರ್ಡರ್ದವ್ರಲ್ಲ, ಆ ಮಹಾರಾಷ್ಟ್ರದಾಗ ಇವೇನು ವಿವಾದಗ್ರಸ್ತ ಪ್ರದೇಶಗಳಂತ ಹೇಳಿ ಕರಿತಾರಲ್ಲ, ಯಾವ ಸೊಲ್ಲಾಪುರ ಆಗಿರ್ಬೋದು, ಅಕ್ಕಲ್ಕೋಟ, ಜತ್ತ, ಗಡ್ ಇಂಗ್ಲಜ್ ತಾಲೂಕುಗಳನ್ನ ಗಡಿನಾಡು ಕನ್ನಡಿಗರು ಅಂತ ಹೇಳಿ ಕನ್ಸಿಡರ್ ಮಾಡ್ತಾರೋ. ಅಥವಾ ಕೇರಳ ರಾಜ್ಯದ ಕಾಸರಗೋಡು ತಾಲೂಕುಗಳಲ್ಲಿ ವಾಸಿಸುವಂಥ ಅಭ್ಯರ್ಥಿಗಳನ್ನು ಕೂಡ ಕನ್ನಡ ಮೀಡಿಯಂದಲ್ಲಿ ಓದಿರ್ಬೇಕು ಅವ್ರು 1ರಿಂದ 10ನೇ ತರಗತಿವರೆಗೆ. ಅವ್ರನ್ನ ಏನು ಮಾಡ್ತಾರಂದ್ರೆ ಗಡಿನಾಡು ಕನ್ನಡಿಗರು ಅಂತೇಳಿ ಕನ್ಸಿಡರ್ ಮಾಡ್ತಾರೆ. ಈ ಕೆಳಕಂಡ ದಾಖಲೆಗಳನ್ನು ದಾಖಲಾತಿ ಸಮಯದಲ್ಲಿ ಸಲ್ಲಿಸಬೇಕಂದರು. ನೋಡ್ರಿ, ಮಾತೃಭಾಷೆ ಕನ್ನಡ, ಕೊಡವ, ತುಳು ಆಗಿರುವ ಬಗ್ಗೆ ವ್ಯಾಸಂಗ ಮಾಡಿದ ಸಂಸ್ಥೆಯ ಶಾಲೆಯ ಮುಖ್ಯಸ್ಥರಿಂದ ವ್ಯಾಸಂಗ ಪ್ರಮಾಣ ಪತ್ರವನ್ನು ಪಡ್ಕೋಬೇಕು. ಹೊರನಾಡು ಕನ್ನಡಿಗರು ಅಭ್ಯರ್ಥಿಯು ದಾಖಲಾತಿ ಬಯಸುವ ವರ್ಷದ ಜುಲೈ 1ಕ್ಕೆ ಕನಿಷ್ಠ 5 ವರ್ಷಗಳಿಂದ ಕರ್ನಾಟಕ ರಾಜ್ಯದ ಹೊರಗೆ ಮತ್ತು ಭಾರತದ ಪ್ರಾಂತ್ಯದೊಳಗೆ ವಾಸಿಸುತ್ತಿರ್ಬೇಕಂದರು. ಅವ್ರನ್ನ ಹೊರನಾಡು ಕನ್ನಡಿಗರು ಅಂತೇಳಿ ಕನ್ಸಿಡರ್ ಮಾಡ್ತಾರೆ. ಇನ್ನು ನೋಡ್ರಿ, NCC ಮಾಡಿದವ್ರಿಗೂ ಕೂಡ ಮೀಸಲಾತಿ ಐತಿ. ಈ ಕೆಳಗಡೆ ಐತೆ ಅದು ಯಾವ್ಯಾವ ಎಷ್ಟೆಷ್ಟು ಪರ್ಸೆಂಟೇಜ್ದಾಗ ಮೀಸಲಾತಿ ಐತೆ ಅನ್ನೋದನ್ನು ಮೆನ್ಷನ್ ಮಾಡಿದರು. ಇನ್ನು ಕ್ರೀಡಾಪಟುಗಳು ಕೂಡ ಐತಿ. ಸೀಟುಗಳ ಮೀಸಲಾತಿ ನೋಡ್ರಿ, ಪ್ರವರ್ಗ ಒಂದರಲ್ಲಿರುವಂಥವ್ರಿಗೆ 4% ಮೀಸಲಾತಿ ಐತಿ. ಅದೇ ರೀತಿ ಪ್ರವರ್ಗ 2A ನಲ್ಲಿ 15%, ಪ್ರವರ್ಗ 2B ಯಲ್ಲಿ ಬರುವಂಥವ್ರಿಗೆ 4%, ಪ್ರವರ್ಗ 3A ಯಲ್ಲಿ ಬರುವಂಥವ್ರು 4%. ಈ ರೀತಿ ಎಲ್ಲ ಮೀಸಲಾತಿ ಎಷ್ಟು ಶೇಕಡಾವಾರನ್ನು ಮೀಸಲಾತಿ ಐತೆ ಅನ್ನೋದನ್ನು ಮೆನ್ಷನ್ ಮಾಡಿದ್ದಾರೆ. ನೋಡ್ರಿ, ಪ್ರವರ್ಗದಲ್ಲಿ ಆಯ್ಕೆಯಾದ ಅಭ್ಯರ್ಥಿಗಳು ದಾಖಲಾತಿ ಸಮಯದಲ್ಲಿ ಕಡ್ಡಾಯವಾಗಿ ಚಾಲ್ತಿಯಲ್ಲಿರುವ ನಿಯಮಗಳ ಪ್ರಕಾರ ಸಕ್ಷಮ ಪ್ರಾಧಿಕಾರದ ಪಡೆದ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ದಾಖಲಾತಿ ಪರಿಶೀಲನೆ ಸಮಯದಲ್ಲಿ ಸಲ್ಲಿಸಬೇಕಂದರು. ಒಂದು ವೇಳೆ ತಪ್ಪಿದ್ದಲ್ಲಿ ಅಂತ ಅಭ್ಯರ್ಥಿಯು ಸಂಬಂಧಪಟ್ಟ ಪ್ರವರ್ಗದ ಮೀಸಲಾತಿ ಸೌಲಭ್ಯ ಪಡೆಯಲು ಅರ್ಹರಾಗಿರುವುದಿಲ್ಲ ಅಂತ ಹೇಳ್ಯಾರು. ಕನ್ನಡ ಮಾಧ್ಯಮ ಇತ್ತಂದ್ರೆ ನಿಮಗೆ ಎಷ್ಟು ಪರ್ಸೆಂಟ್ ಮೀಸಲಾತಿ ಐತಿ ಅಂದ್ರೆ 5% ಮೀಸಲಾತಿ ಇದೆ. 1ರಿಂದ 10ನೇ ತರಗತಿಯವರೆಗೆ ಕಂಪಲ್ಸರಿಯಾಗಿ ಕನ್ನಡ ಮಾಧ್ಯಮದಲ್ಲಿ ವ್ಯಾಸಂಗ ಮಾಡಿರಬೇಕು. ಇನ್ನು ಮಹಿಳಾ ಮೀಸಲಾತಿ ಅಂದರೆ ವುಮೆನ್ ಕೋಟಾದಾಗ ನೋಡ್ರಿ, 30% ಐತಿ. ಮಹಿಳಾ ಅಭ್ಯರ್ಥಿಗಳು ದೊರೆಯದಿದ್ದಲ್ಲಿ ಪುರುಷ ಅಭ್ಯರ್ಥಿಗಳನ್ನು ತುಂಬಲಾಗುವುದು ಅಂದರು. ಇಲ್ಲಿ ನೋಡ್ರಿ, 30% ಮೀಸಲಾತಿ ಐತಿ ಮಹಿಳೆಯರಿಗೆ. ಇನ್ನು ವಿಶೇಷ ಚೇತನ ಅಭ್ಯರ್ಥಿಗಳಿಗೆ 3% ಐತಿ. ಇವರು ವಿಶೇಷ ಚೇತನ ಅಂತ ಹೇಳ್ಬೇಕಂದ್ರೆ ಇವ್ರಿಗೆ ಯಾವುದು ಜಿಲ್ಲಾ ವೈದ್ಯಕೀಯ ಮಂಡಳಿಯಿಂದ ವೈದ್ಯಕೀಯ ಪ್ರಮಾಣ ಪತ್ರ ಅಂದ್ರೆ ಅಥವಾ UDID ಕಾರ್ಡನ್ನು ಕಂಪಲ್ಸರಿಯಾಗಿ ಅವ್ರು ಸಲ್ಲಿಸ್ಬೇಕಾಗ್ತತಿ. ಇನ್ನು ವಿಶೇಷ ಗುಂಪಿನ ಅಭ್ಯರ್ಥಿಗಳ ಸೀಟುಗಳ ಮೀಸಲಾತಿ ನೋಡ್ರಿ, ರಕ್ಷಣಾ ದಳದ ವ್ಯಕ್ತಿ ಆಗಿರ್ಬೋದು, ಗಡಿನಾಡು ಕನ್ನಡಿಗರು 0.1% ಮೀಸಲಾತಿ ಐತಿ. ಹೊರನಾಡು ಕನ್ನಡಿಗರಿಗೆ 0.1% ಐತಿ. ಮಾಜಿ ಸೈನಿಕರಾಗಿರ್ಬೋದು, ಅವ್ರಿಗೆ 0.15% ಐತಿ. ಮಾಜಿ ಸೈನಿಕ ಅಥವಾ ಆ ವ್ಯಕ್ತಿಯ ಪತಿ, ಪತ್ನಿ, ಮಗ, ಅವಿವಾಹಿತ ಮಗಳು ಇದ್ರಂದ್ರೆ ಅವ್ರಿಗೆ 0.1% ಐತಿ. ರಕ್ಷಣಾ ದಳದ ವ್ಯಕ್ತಿ ಅಥವಾ ಆ ವ್ಯಕ್ತಿಯ ಪತಿ, ಪತ್ನಿ, ಮಗ, ಅವಿವಾಹಿತ ಮಗಳು ಇದ್ರಂದ್ರೆ 0.1% ಮೀಸಲಾತಿ ಐತಿ.
ವಿಶೇಷ ಗುಂಪುಗಳಿಗೆ ಆಯ್ಕೆಗಳನ್ನು ಆಯ್ಕೆ ಮಾಡಿದ ನಂತರ ಉಳಿಯುವ ಸರ್ಕಾರಿ ಸೀಟುಗಳು ಮೆರಿಟ್ ಹಾಗೂ ಮೀಸಲಾತಿ ಅನ್ವಯ ಶೇಕಡ 50ರಷ್ಟು ಕಲಾ ವಾಣಿಜ್ಯ ವಿಭಾಗಕ್ಕೆ ಹಾಗೂ ಶೇಕಡ 50ರಷ್ಟು ವಿಜ್ಞಾನ ವಿಭಾಗಕ್ಕೆ ಹಂಚಿಕೆ ಮಾಡಲಾಗುವುದು ಅಂದರು. ಇಲ್ಲಿ ನೋಡ್ರಿ, ಒಂದು ನೋಡ್ರಿ, ವಿಜ್ಞಾನ ವಿಭಾಗದ ಒಟ್ಟು ಸೀಟುಗಳ ಪೈಕಿ ಶೇಕಡ 60ರಷ್ಟು ಸೀಟುಗಳನ್ನು PCM ಅಂದರೆ ಯಾವುದು, ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ ಗುಂಪಿನಿಂದಲೂ ಹಾಗೂ ಶೇಕಡ 40ರಷ್ಟು ಸೀಟುಗಳನ್ನು CBZ ಗುಂಪಿನವರು ಆಯ್ಕೆ ಅಂದರು. CBZ ಅಂದರೆ chemistry, biology and botany and zoology ಗುಂಪಿನವರಿಗೆ ಆಯ್ಕೆ ಮಾಡಲಾಗುವುದು ಅಂದರು. ಯಾವುದೇ ಗುಂಪಿನಲ್ಲಿ ಅಂದರೆ PCM ಅಥವಾ CBZ ಗುಂಪಿನಲ್ಲಿ ಸಾಕಷ್ಟು ಅರ್ಹ ಅಭ್ಯರ್ಥಿಗಳು ದೊರೆಯದೇ ಇದ್ದ ಪಕ್ಷದಲ್ಲಿ ಅಂಥ ಸೀಟುಗಳನ್ನ ಅದೇ ವಿಭಾಗದ ಮತ್ತೊಂದು ಗುಂಪಿನಿಂದ ಆಯ್ಕೆ ಮಾಡಲಾಗುವುದೆಂದರು. ನೋಡ್ರಿ, ಕಾಲೇಜುಗಳ ಹಂಚಿಕೆ ಮತ್ತು ಸೀಟುಗಳ ಹಂಚಿಕೆ ಯಾವ ರೀತಿ ಇರ್ತೈತೆ ಅನ್ನೋದನ್ನು ಕೂಡ ಹೇಳಿದ್ದಾರೆ. ಸರಿಯಾಗಿ ಓದ್ಕೋರಿ. ಶಿಕ್ಷಕ ವೃತ್ತಿ ಭಾಳ ಪವಿತ್ರವಾದ ವೃತ್ತಿ. Noble teaching profession is a noble profession in the world ಅಂತ ಹೇಳ್ತಾರೆ. ಈ ಜಗತ್ತಿನಲ್ಲಿ ಶಿಕ್ಷಕ ವೃತ್ತಿಗಿಂತ ಮಿಗಿಲಾದ ವೃತ್ತಿ ಯಾವುದೂ ಇಲ್ಲ. ನೀವು ಕೂಡ ಶಿಕ್ಷಕರಾಗ್ರಿ. ಎರಡನೇ ಸುತ್ತಿನ ಸೀಟು ಹಂಚಿಕೆ ಪ್ರಕಟಣೆ ಯಾವಾಗ ಸ್ಟಾರ್ಟ್ ಆಗ್ತೈತಿ, ಎಲ್ಲವನ್ನು ಕೂಡ ಡಿಟೇಲ್ ಆಗಿ ಕೊಟ್ಟಿದ್ದಾರೆ. ನೋಡ್ರಿ, ಇನ್ನು ದಾಖಲಾತಿ, ಇನ್ನು ಕಾಲೇಜ್ ಸೆಲೆಕ್ಷನ್ ಮಾಡ್ಕೊಂಡ್ ಬಳಿಕ ನಿಮ್ಗೆ ಅಡ್ಮಿಷನ್ಗೆ ಹೋಗಿರ್ತೀರಿ. ಅಲ್ಲಿ ನೋಡ್ರಿ, ಸರ್ಕಾರಿ ಕೋಟಾದೊಳಗಡೆ ಎಷ್ಟೈತೆ ಅಂದ್ರೆ ಸರ್ಕಾರಿ 5025 ರೂಪಾಯಿ ಇದೆ ಕಲಾ ವಿಭಾಗಕ್ಕೆ. ಅದೇ ರೀತಿ ವಿಜ್ಞಾನ ವಿಭಾಗಕ್ಕೆ ಎಷ್ಟೈತೆ ಅಂದ್ರೆ 5175 ರೂಪಾಯಿ ಇದೆ. ಅನುದಾನಿತ ಶಾಲೆಗಳಲ್ಲಿ ಶುಲ್ಕ ಎಷ್ಟು? 6025, 6025 ರೂಪಾಯಿ ಆರ್ಟ್ಸ್ ಕಲಾ ವಿಭಾಗಕ್ಕಿದೆ. ಅದೇ ರೀತಿ ವಿಜ್ಞಾನ ವಿಭಾಗಕ್ಕೆ ಎಷ್ಟೈತೆ ಅಂದ್ರೆ 6175 ರೂಪಾಯಿ ಅನುದಾನಿತ ಶಾಲೆಗಳಲ್ಲಿ ಇರುವಂಥ ವಿಜ್ಞಾನ ವಿಭಾಗಕ್ಕಿರುವಂಥ ಫೀ ಸ್ಟ್ರಕ್ಚರ್ ಆಗೈತಿ. ಅದೇ ರೀತಿ ಅನುದಾನ ರಹಿತ ಅಂದ್ರೆ 10,025 ರೂಪಾಯಿ ಆರ್ಟ್ಸ್ ಫಾಕಲ್ಟಿಗಿದ್ರೆ, ಕಲಾ ವಿಭಾಗಕ್ಕಿದ್ರೆ, ಅದೇ ರೀತಿ ವಿಜ್ಞಾನ ವಿಭಾಗಕ್ಕೆ ಎಷ್ಟೈತಿ? 10,175 ರೂಪಾಯಿ ಇದೆ. ಇಲ್ಲಿ ನೋಡ್ರಿ, ಏನು ಕೇಳಿದ್ರು? ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಅಭ್ಯರ್ಥಿಗಳ ಶುಲ್ಕಗಳ ಬಗ್ಗೆ ಕೇಳಿದರು. ಪಾಲಕರ ಪೋಷಕರ ಆರ್ಥಿಕವಾದ 2.5 ಲಕ್ಷಕ್ಕಿಂತ ಕಡಿಮೆ ಇದ್ದಲ್ಲಿ ಮಾತ್ರ ದಾಖಲಾತಿ ಸಮಯ ಪೂರ್ಣ ಶುಲ್ಕ ವಿನಾಯಿತಿ ಇರ್ತೈತಿ ಅಂತ ಹೇಳಿದರು. ನೋಡ್ರಿ, ಇವೆಲ್ಲವುಗಳನ್ನ ತೆಗಿಸ್ಲಿಕ್ಕೆ ಒಂದು ಫಾರ್ಮೆಟ್ ಐತಿ. ಆ ಫಾರ್ಮೆಟ್ನಲ್ಲಿಯೇ ನೀವು ಯಾವುದು ಕನ್ನಡ ಮಾಧ್ಯಮ, ಗ್ರಾಮೀಣ ಆಗಿರ್ಬೋದು, ಅವೆಲ್ಲವೂ ಕೂಡ ಇಲ್ಲಿ ಕೊನೆಗೆ ಫಾರ್ಮೆಟ್ ಇದೆ. ಆ ಫಾರ್ಮೆಟನ್ನು ಡೌನ್ಲೋಡ್ ಮಾಡ್ಕೊಂಡು ಹೋಗಿ ಕನ್ನಡ ಮಾಧ್ಯಮ ಮತ್ತು ಗ್ರಾಮೀಣ ಅಭ್ಯರ್ಥಿಗಳು, ಕನ್ನಡ ಮತ್ತು ಗ್ರಾಮೀಣ ಅಭ್ಯರ್ಥಿಗಳ ಕೋಟಾದಲ್ಲಿ ಬಯಸುವಂಥ ಅಭ್ಯರ್ಥಿಗಳಿಗೆ ಆ ಫಾರ್ಮೆಟನ್ನೇ ಉಪಯೋಗಿಸಬೇಕು.
ಇಲ್ಲಿ ನೋಡ್ರಿ, ಯಾರ ಹೆಸರು ಇದು ತುಂಬಬೇಕಂತಂದ್ರೆ ನೀವು ಇಲ್ಲಿ ನೋಡ್ರಿ, ದಂಡ ಶುಲ್ಕವನ್ನು ಕೊಟ್ಟಾರ. ಯಾವುದೇ ರಾಷ್ಟ್ರೀಕೃತ ಬ್ಯಾಂಕಿನಲ್ಲಿ ಖರೀದಿಸಿದ ಬ್ಯಾಂಕ್ ಹುಂಡಿ ಅಂದ್ರೆ ಡಿಮ್ಯಾಂಡ್ ಡ್ರಾಫ್ಟ್ DD ರೂಪದಲ್ಲಿ ನೀಡಬೇಕು. ಬ್ಯಾಂಕ್ ಹುಂಡಿಯನ್ನು ಜಂಟಿ ನಿರ್ದೇಶಕರು, ಕೇಂದ್ರೀಕೃತ ದಾಖಲಾತಿ ಘಟಕ, ಬೆಂಗಳೂರು ಅಂದರು. ಇಲ್ಲಿ ನೋಡ್ರಿ, ಕನ್ನಡ ಅಭ್ಯರ್ಥಿಯ ವ್ಯಾಸಂಗ ಪ್ರಮಾಣ ಪತ್ರ ಇಲ್ಲಿ ಅನೆಕ್ಸರ್ ನಮೂನೆ 1 ಅಂತೇಳಿ ಈ ಫಾರ್ಮೆಟ್ದಾಗನ ನೀವು ಏನು ಮಾಡಬೇಕು, ತುಂಬಬೇಕು. ಇದನ್ನೇ ನೀವು ಕನ್ನಡ ಕರ್ನಾಟಕ ಅಭ್ಯರ್ಥಿಯ ವ್ಯಾಸಂಗ ಅಥವಾ ಮಾಧ್ಯಮ ಪ್ರಮಾಣ ಪತ್ರ ಅಂದ್ರಿಂದ ಈ ರೀತಿ ತುಂಬಿಸ್ಬೇಕು ಇದನ್ನ. ನೋಡ್ರಿ, ಇದ್ರೊಳಗಡೆ ಪ್ರಾಂಶುಪಾಲ ಅಥವಾ ಮುಖ್ಯಾಧ್ಯಾಪಕರ ಸಹಿ ಇರ್ತೈತಿ ಮತ್ತು ಸಂಸ್ಥೆಯ ಮೊಹರು ಬೇಕಾಗ್ತತಿ. ಅನೆಕ್ಸರ್ 2 ಐತಿ ನೋಡ್ರಿ ಇದು. ಇಲ್ಲಿ ಐತಿ ನೋಡ್ರಿ, ಯಾವುದು ಸೈನಿಕರು, Government of Karnataka, Department of Sainik Welfare and Resettlement. ಅಂದರೆ ಇದು ನೋಡ್ರಿ, ನಮೂನೆ 3ರಲ್ಲಿ ಸೈನಿಕರು ಅವರಿಗೆ ಇದು ಈ ಸರ್ಟಿಫಿಕೇಟ್ ಇದೆ. ಈ ಫಾರ್ಮೆಟ್ನಲ್ಲಿ ನೀವು ಎಲ್ಲನೂ ಭರ್ತಿ ಮಾಡಬೇಕು. ಇಲ್ಲಿ ನೋಡ್ರಿ, ನೋಡಲ್ ಸೆಂಟರ್ಸ್ ಮತ್ತು ಅದರ್ ಕೋಡ್ಸ್ಗಳನ್ನ ಕೂಡ ಕೊಟ್ಟಿದ್ದಾರೆ. ನೀವು ಅರ್ಜಿ ಸಲ್ಲಿಸುವಾಗ ಗಮನವಿಟ್ಟು ಸಲ್ಲಿಸಬೇಕು. ಒಮ್ಮೆ ಸಲ್ಲಿಸಿದ ಬಳಿಕ ಕರೆಕ್ಷನ್ಗೆ ಅವಕಾಶ ಇರುವುದಿಲ್ಲ ಅಂತ ಹೇಳಿದ್ದಾರೆ. ಟೋಟಲ್ ಸೀಟ್ಸ್ ಎಷ್ಟು ಅದಾವ ನೋಡ್ರಿ ಇಲ್ಲಿ. Government seats, management seat, aided, unaided ಒಳಗಡೆ ನೋಡ್ರಿ ಸರಿಯಾಗಿ. ಪರ್ಟಿಕ್ಯುಲರ್ ಒರಿಜಿನಲ್ ಡಾಕ್ಯುಮೆಂಟ್ ಏನು ಬೇಕಂತಂದ್ರೆ ಪರಿಶೀಲನೆ ಸಮಯದಲ್ಲಿ SSLC marks card ಇಟ್ಕೊಂಡಿರ್ಬೇಕು, PUC marks card ಇಟ್ಕೊಂಡಿರ್ಬೇಕು, ಆಮೇಲೆ ಡಿಗ್ರಿ ಅಥವಾ PG marks ಕಾರ್ಡ್ಗಳನ್ನ ಇಟ್ಕೊಂಡಿರ್ಬೇಕು, ಸ್ಟಡೀಸ್ ಸರ್ಟಿಫಿಕೇಟ್ ಇಟ್ಕೊಂಡಿರ್ಬೇಕು, ಅಥವಾ ಒಂದು ಯೂನಿವರ್ಸಿಟಿಯಿಂದ ಮತ್ತೊಂದು ಯೂನಿವರ್ಸಿಟಿ ಅಂದರೆ ಮೈಗ್ರೇಷನ್ ಸರ್ಟಿಫಿಕೇಟನ್ನು ಕೂಡ ಇಟ್ಕೊಂಡಿರ್ಬೇಕು, and caste and income certificate ಕೂಡ ಇಟ್ಕೊಂಡಿರ್ಬೇಕು. ಆಮೇಲೆ ಏನಾದರೂ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇದ್ದರೆ ಅವರಿಗೂ ಕೂಡ physical handicapped certificate issued by District Medical Board of Counsellor ಅಂದರು. ಇನ್ನು ಸ್ಪೆಷಲ್ ಗ್ರೂಪ್ ಕ್ಯಾಂಡಿಡೇಟ್ ಅಂದ್ರೆ ಹೈದರಾಬಾದ್ ಕರ್ನಾಟಕ ಆಗಿರ್ಬೋದು, ಆಮೇಲೆ NCC, NSS, sports ಕೋಟಾದಾಗ ಸೀಟನ್ನು ಹಂಚಿಕೆ ಬಯಸುವವರು.
Annexure mother tongue Kannada certificate, ಮಾತೃಭಾಷೆ ಕನ್ನಡ, ಇದು ಕೂಡ ಗಡಿನಾಡು ಕನ್ನಡಿಗರು ಮತ್ತು ಹೊರನಾಡು ಕನ್ನಡಿಗರಿಗೆ ಇದು ಕಂಪಲ್ಸರಿ ಆಗಿರ್ತೈತಿ. ಈ ಫಾರ್ಮ ನಮೂನೆ 8 ಆಗಿರ್ತೈತಿ, ಸರಿಯಾಗಿ ನೋಡ್ಕೋರಿ ಇದನ್ನ. ಅನೆಕ್ಸರ್ 10 ನೋಡ್ರಿ, ಕರ್ನಾಟಕ ಸರ್ಕಾರದ certification for the person with the disability, ಅಂಗವಿಕಲರು ಅವ್ರಿಗೆ ಏನಂತಂದ್ರೆ ಈ ನಮೂನೆಯಲ್ಲಿ ನೀವು ಫಾರ್ಮನ್ನು ಭರ್ತಿ ಮಾಡಿಸ್ಬೇಕು. ಯಾವುದು? ನಮೂನೆ 10, ಅನೆಕ್ಸರ್ 10 ಅಂದರು. ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಯಾವುದು? ಹೈದರಾಬಾದ್ ಕರ್ನಾಟಕ ಇದು ಏನು ಬರ್ತದೆ, ಕಲ್ಯಾಣ ಕರ್ನಾಟಕ ಅವರು ಅಂಡರ್ ಆರ್ಟಿಕಲ್ 371J ಮೀಸಲಾತಿ ಏನು ಕೋರ್ತಾರಲ್ಲ, ಅನೆಕ್ಸರ್ ಎ ಅಂತೇಳಿ ಬರ್ತೈತಿ. ಅದರೊಳಗಡೆ ನೀವೇನು ಮಾಡಬೇಕು? ಮೀಸಲಾತಿಯನ್ನು ಕೋರಬೇಕು. ಎಸ್ ಆದ್ಮೇಲೆ ಇದಾಗಿತ್ತು 2025-26ನೇ ಸಾಲಿಗೆ ಬಿ.ಇಡಿ ಕೋರ್ಸ್ಗೆ ಪದವಿಯನ್ನು, ಬಿ.ಇಡಿ ಕೋರ್ಸ್ಗೆ.